ಎಸ್, ಬೂದಿ ಬೂದಿ ನಾವು ನೀರೊಳಗೆ ಕಾಯಿಸ್ತೀವಲ್ಲ, ಸಾರಿ ನೀರು ಕಾಯಿಸ್ತೀವಲ್ಲ, ಅದು ಸೌದೆದು ಬೂದಿ ಬೂದಿ ತುಂಬ್ಕೊಂಡು ಇಲ್ಲಿ ನಮ್ಮದು ತಿಪ್ಪೆ ಇದೆ, ತಿಪ್ಪೆಗೆ ಹಾಕ್ಬಿಟ್ಟು ಬರೋಣ ಅಂತ ಹೋಯ್ತಾ ಇದ್ದೀವಿ. ನೋಡಿ ನಮ್ಮದು ಜೀವನ ಹೆಂಗಿರುತ್ತೆ, ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ಯಾವಾಗಲೂ ಸ್ವಲ್ಪ ಕೆಲಸ ಇರುತ್ತೆ ಅಷ್ಟೇ. ಇವಾಗ ಇಲ್ಲಿಂದ ಅಲ್ಲಿಗೆ ಹಾಕ್ಬಿಡ್ತೀನಿ. ಬೂದಿ ಸುರಿಯೋಕೆ ಹೋಗಿ ನನ್ನ ಫೋನು ಅಲ್ಲೇ ಬಿದ್ದೋಗ್ಬಿಡ್ತು. ಇವಾಗ ತಗೊಂಡು ಒರೆಸ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಈ ಜೋಳ ಎಲ್ಲ ನೋಡಿ ಎಲ್ಲ ಬಿದ್ದೋಗ್ಬಿಟ್ಟೈತೆ ಮಳೆಗೆ. ಇವಾಗ ಮನೆಗೆ ಹೋಗೋಣ. ನೋಡಿ ಚೆಂಡು ಹೂವು, ಚೆಂಡು ಹೂವು, ಚೆಂಡು ಹೂವು, ಚೆಂಡು ಹೂವು ಹೆಂಗೆ ಬಿಟ್ಟವ್ರು ಅವ್ರಿಗೆ ತೆಗ್ದ್ರಿಕಾಯಿನೋ ಏನೋ ಚೆಂಡು ಹೂವು ಹಾಕಿ ಇದು ಮಾಡೋರೆ. ಈ ಹೂವನ್ನು ನೋಡಿ ಗೈಸ್, ಇದು ಎಂಥದೋ ಹೂವು ಅಂತ ಮುಟ್ರಿರೋ ಮುಟ್ರು ಮನೆ ತೋರಿಸ್ಲಾ ನಿಮ್ಗೊಂದು ಮ್ಯಾಜಿಕ್ ತೋರಿಸ್ಲಾ? ಇಲ್ಲಿ ನೋಡಿ, ಹಿಂಗೆ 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 ಅಳ್ಳಿದೆಯಲ್ಲ ನೋಡಿ, ಹಿಂಗೆ ಮುದ್ರಕತ್ತ. ಇಲ್ಲೂ ಮ್ಯಾಜಿಕ್ ತೋರಿಸ್ಲಾ? ಹಿಂಗೆ ಮುಟ್ಟಿದ್ರೆ ಸಾಕು ನೋಡಿ, ನೋಡಿ ಕಾಣಿಸ್ತಾ ಇದೆಯಾ ಮುದ್ರಕತ್ತ ಇರೋದು? ನೋಡಿ ಹೆಂಗೆ ಮುದ್ರಕತ್ತ. ಇಲ್ಲಿ ನೋಡಿ, ಇದರಲ್ಲಿ ಎಲ್ಲ ಅಳ್ಳಿತಾವ, ಅಂದರೆ ಫುಲ್ ಎಲ್ಲ ಎಲೆ ಇದೆ. ಇವಾಗ ನೋಡಿ ಒಂದು ಕಡೆಯಿಂದ ಮುಟ್ತೀನಿ, ಹೆಂಗೆ ಮುದ್ರು ಕಾಣುತ್ತೆ. ಹಾಂ ಹಾಂ ನೋಡಿ, ಮುಟ್ಟಿದ್ರೆ ಮುಟ್ರು ಮುನಿ ಗಾಯ್ಸ್, ಮನಸ್ಕತೈತಿ ಇದು. ಚಿನ್ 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 ನೋಡಿ, ನೋಡಿದ್ರೆ ಮುಟ್ಟಿದ್ರೆ ಮುಟ್ರು ಮುನಿ ಹೆಂಗಾಯ್ತು ನೋಡಿ. ಅಪ್ಪ ನೋಡಿ ಇಲ್ಲೆಲ್ಲ ಮಳೆ ಬಂದೆಲ್ಲ ಇದಾಗಿತ್ತಲ್ಲ, ಎಮ್ ಸೈಡ್ ಮಳ್ಳೆಲ್ಲ ತಂದು ಇದೆಲ್ಲ ಹಾಕಿ ನೋಡಿ ಹಸಿಗೆ ಎಷ್ಟು ಚೆನ್ನಾಗಿ ಮಾಡೈತೆ ಶೆಡ್ಡು. ಇಲ್ಲಿ ಇದ್ರ ಇದು ಮಾಡಿದ್ರು ಏನಾಗಲ್ಲ, ಚೆನ್ನಾಗೈತೆ ಒಂಥರ ಮಳ್ಳು. ನೋಡಿ ಹಿಂಗೆಲ್ಲ ಹಾಕಿ ಫುಲ್ ಕ್ಲಿಯರ್ ಮಾಡೈತಿ ಶೆಡ್ಡಿಗೆ ನೆನೆದಂಗಸ ಎಲ್ಲ. ಅದು ನಿಮಗೆ ಈ ಥರ ಕಾಣಿಸ್ತಾ ಇದೆಯಾ? ಸರಿ ಕಾಣಿಸ್ತಾ ಇಲ್ಲ ಇಲ್ಲಿಂದ ನೋಡಿ. ಹಾಂ, ಈ ಥರ ಹಿಂಗೆ ರೆಡಿ ಮಾಡೈತಿ. ಅಲ್ಲಿ ಮಳ್ಳೆಲ್ಲ ಹಾಕ್ಬಿಟ್ಟು ಕಿರ್ಚಾಡ್ತಾವಳು ನನ್ನ ಮಗಳು. ಯಾಕೆ ಬರ್ತಾ ಇಲ್ವಾ ಇಲ್ಲಿ? ಇಲ್ಲನಮ್ಮ
ಹ್ಮ್ ತಿಂತೀವಿ ಅವಳೆ ಕರ್ಕದ್ ಬೇಕು ನೋಡ್ತಾ ಹೋಗ್ರೆ.
ಅದು ಊದಕ್ ಬರ್ಲಿಲ್ವಾ ಒಂದುವೆ ಬೋಟಿ? ಆರ್ಟ್ ಓದಿರ್ ವಿಡಿಯೋ ಮಾಡೋಣ ಅಂತಿದ್ದೆ, ಹೆಂಗ್ ಓದ್ತಿದ್ದೆ ಅಂತ. ಯಾವಾಗಲೂ ಜಾತ್ರೆಲಿ ಓದಿದ್ದು ನಮ್ಮ ಕುರಿದ. ಕ್ಯಾಟ ಕ್ಯಾಟ ತಿನ್ನೋ, ನೀನ್ ತಿಂದ್ರೆ ಅದು ತಿನ್ನುತ್ತಂತೆ ಕಣಮ್ಮ.
ನೀನ್ ಬರ್ತಾ
ಹಾ ಲೋ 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 ನೀನ್ ತಿನ್ನಲ್ಲ,
ಲೋ ಹಾಕ್ಬೇಡ ಬಿಡು, ಅಲ್ಲೇ ಬಿಟ್ಟಿತ್ತು.
ಅದು ಅಲ್ಲೇ ಬಿಟ್ಟಿದ್ದೆ. ಫಸ್ಟ್ ನೀನ್ ತಿನ್ನಲ್ಲ, ಆಮೇಲೆ ಅದು ತಿನ್ನುತ್ತೆ. Don't touch low. ಆ ಹ್ಞೂ, ಕಡಲೆಕಾಳು ಬೇಯಕ್ಕೆ ಇಟ್ಟಿದ್ವಿ, ವಿಶಾಲ ಆಯ್ತೈತೆ.
ಆಯ್ತಾ?
ಅಮ್ಮ ರೊಟ್ಟಿ ಹಾಕ್ತಿದ್ದೀನಿ. ಆ ಕಡೆ ಒಬ್ರು ಯಾರಿಗೋ ತಿಂಡಿ ದೋಸೆ ಒಯ್ದಿಟ್ಟಿದ್ದೀನಿ, ಯಾರು ಬರಲಿಲ್ಲ, ಸುಮ್ಮನೆ ಹಂಗೆ ಇಟ್ಟಿದ್ದೀನಿ.
ಅಲ್ಲ, ಇದಕ್ಕೆಲ್ಲ ರೆಡಿ ಮಾಡ್ಕೊಂಡ್ರ ಅಂದೆ.
ಬೋಟಿಗ ಹ್ಞೂ, ಕಡಲೆಕಾಳೆಲ್ಲ ಫುಲ್ ಬೇಯಿಸ್ತಾ ಇದೀವಿ.
ಏ ಕಚ್ಚುತ್ತೆ,
ಅಲ್ಲ, ಮಸಾಲೆ.
ಮಾ ತಿಂಡಿ ತಿನ್ಬಿಟ್ಟು ಮಾಡ್ಕೊಳಣ. ದೋಸೆ ಕೊಡ್ತೀನಿ, ಪಲ್ಯ ಮಾಡಿತ್ತಲ್ಲ ತರಕಾರಿ ಪಲ್ಯನ, ಅದೇ ತಿನ್ ತಿಂಡಿ ತಿನ್ಬಿಟ್ಟು ಮಾಡ್ಕೊಳಣ ಬನ್ನಿ. ತಿನ್ನು ಚರಿ ಬೇಗ ಬೇಗ
ಮಾಡಿ ಅಂದ್ರೆ ಆಯ್ತೈತಿ ಈಗ ಅದೇ.
ಮಾಡೋಣ ತಗ, ಏನೇನು ತಗ. ನೀನು ನೀನು ಬಂದು ಒಂದು ಕೈ ಹಾಕ್ತೀನಿ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಸೋಸೋದು ಎಷ್ಟೊತ್ತು? ಬೋಟಿ ರೋಸ್ಟ್ ಮಾಡ್ತಾ ಇರೋದೆ. ಅಮ್ಮ ರೊಟ್ಟಿ ಆಯ್ತು ಬಾಯಿಲಿ, ಊದೈತೆ ಬಿಸಿ ಬಿಸಿ ತಿನ್ಬಾ ನೀನು. ನಾವು ದೋಸೆ ಉಯ್ಕೋತೀವಂತೆ.
ಅಲ್ಲ, ನೀನು ಬಿಸಿ ತಿನ್ಬಾ, ಟೈಮ್ ಆಯ್ತು ಅಂತ. ಏನಮ್ಮ ಕ್ಯಾಟ್ ಮುಟ್ಬೇಡ, don't touch, no ಬೇಡ, ನಮ್ದಲ್ಲ. ಬೋಟಿ ರೋಸ್ಟ್ ಕೊಡಪ್ಪ ಇಲ್ಲಿ, ಅದ್ರಲ್ಲಿ ಇಲ್ಲ ಕೊಡು. ಮಿಕ್ಸ್ ಮಾಡೋಣ ಇದನ್ನ, ಮಿಕ್ಸ್ ಮಾಡು. ಸಾಕಲ್ವಾ? ಸ್ವಲ್ಪ ಹಿಂಗೆ ಇರಲಿ, ಸಾಂಬಾರ್ ಥರ ಆಗ್ಬಿಟ್ರೆ ಚಂದಲ್ಲ. ನೋಡಿ ಗೈಸ್, ಬೋಟಿ ರೋಸ್ಟ್ ಮಾಡ್ತಾ ಇದೀನಿ, ಸೂಪರ್ ಆಗೈತೆ. ಇದನ್ನು ಕುದಿಬೇಕು, ಮಸಾಲೆ ಎಲ್ಲ ಹಿಡಿಬೇಕಲ್ವಾ? ಅಲ್ಲ, ಅಷ್ಟೊಂದು ತಂದಿರೋದು ಎಷ್ಟು ಎಷ್ಟು ಆಗ್ಬಿಡ್ತು ಬೆಂದ್ಮೇಲೆ. ಇದೊಂಥರ ಮಟನ್ ಥರ. ಬೇಸಕ್ಕಿಂತ ಮುಂಚೆ ಇಷ್ಟೊಂದು ಅನ್ನಂಗಿರುತ್ತೆ, ಬೆಂದ್ಮೇಲೆ ಇಷ್ಟೆಷ್ಟು ಆಯ್ತು.
ನಡಿ, ಎಲ್ಲ ಹೋಗೋಣ ನಡಿ. ಏನ್ ಮತ್ತೆ ನೋಡೋಣ.
ಇಷ್ಟೇ ಇಷ್ಟು ಆಯ್ತು ಅಂದ್ರೆ ಆಯ್ತೆ. ತುಂಬ ದಿವಸದಿಂದ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ಗೈಸ್, ಅದಕ್ಕೆ ಬೋಟಿ ತರಿಸಿದ್ದು. ಬೋಟಿ ರೋಸ್ಟ್, ದೋಸೆ, ಬೋಟಿ ರೋಸ್ಟ್. ಬೆಳಗ್ಗೆ ದೋಸೆ ಮಾಡಿದ್ನಲ್ಲ, ಅಮ್ಮಗೆ ರೊಟ್ಟಿ ಹಾಕೊಟ್ಟು ನಮಗೆ ದೋಸೆ ಮಾಡ್ಕೊಂಡು ತರಕಾರಿ ಪಲ್ಯ ಮಾಡಿದ್ದು. ಇವಾಗ ಮಧ್ಯಾಹ್ನ ಬೋಟಿ ರೋಸ್ಟು ಮತ್ತು ದೋಸೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಸ್ವಲ್ಪ ಕುದಿಬೇಕು. ಕುದಿಯೋರ್ಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಏನ್ರ ನಿಮ್ಮಿಬ್ರದು? ಏ ಏ ಏ ಏ ಏ ನನ್ನ ಮಗಳನ್ನ ಯಾಕೆ ಎಳಿಸ್ತಿದ್ಯಾ? ಏನ್ ಮಾಡ್ತವ ಪಪ್ಪ? ಹೊರ್ಗಡೆಗೆ ಹೋಗಬಾರ್ದು ಮಗಳು, ಇಲ್ಲೇ ಆಟ ಆಡು. ಏನೋ ಬಂಗಾರ,
ಸುಮ್ಮನೆ ಸ್ಲೀಪ್ ಮಾಡ್ಬೇಕು ಈಗ ಇಲ್ಲಿ.
ಸ್ಲೀಪ್ ಮಾಡಲ್ವಾ ನೀನು? ಚರಿ, ಸ್ಲೀಪ್ ಮಾಡಲ್ವಾ? ಅಯ್ಯೋ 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 ಅಯ್ಯೋ, ನಿನ್ ಕೂದ್ಲಿಗೂ ನಿನಿಗೂ. ಏ ಏ ನಗ್ಬೇಡ ಕಣಪ್ಪ. ಅಯ್ಯೋ ಅಯ್ಯೋ ಇವಳ್ದು ಒಂದೊಂದಲ್ಲ ಗುರು ಅವತಾರ. ಇವಳು ಅವತಾರ ನೋಡಿದ್ರೆ ಭಯ ಆಗ್ತೈತೆ. ಏನ್ ಚರಿ ನಿನ್ನವು, ಯಾಕೆ ಹಂಗಾಡ್ತಿದ್? ಎಲ್ಲಿಗೆ ಹೋಗ್ಬೇಕು ಹೇಳಿದ್ ನೀನು? ಒಗ್ಗಡೆ ಹೋಗ್ಬೇಕಾ? ಒಗ್ಗಡೆ ಹೋಗಕ್ ಇಷ್ಟೊಂದು ಸರ್ಕಸ್ ಮಾಡ್ತಾ ಇದೀಯ ನೀನು? ಬಾಗ್ಲಾಕಿದ್ದೀನಲ್ಲ, ಏನ್ ಮಾಡ್ತೀಯ ಒಗ್ಗಡೆ ಹೋಗಕ್ಕೆ? ಪಪ್ಪ ಬಿಡ್ತಾ ಇಲ್ವಲ್ಲ?
ಎಲ್ಲಿ ಎಲ್ಲಿ ಇರು ಬಿಡು, ನಾನು ಕಳಿಸ್ತೀನಿ.
ಬುಡು ಬಂಗಾರ, ಎಲ್ಲಿ ಹೋಯ್ತೀಯ ನೀನು? ಮೇಕೆ ಎಕ್ಕತ್ತೀಯ? ಏನಲ್ಲ, ಹೋಗ್ಬೇಡ, ಸುಮ್ಮನೆ ಆಟಾಡ ಇಲ್ಲೇ. ವೇ ನಂಬರ್ ಒನ್ ಕಿರ್ಬಾ ನೀನು.
ಹೋಗ್.
ಎಲ್ಲಿಗೆ ಹೋಗ್ತೀಯಾ? ಓಕೆ ಬಾರೇ, ಮನೆ ಕ್ಲೀನ್ ಮಾಡ್ಕೊಳಣ ನಾವು ಬೇಗ. ಬೋಟಿ ರೋಸ್ಟ್ ಕುದಿಯೋತ್ತಿಗೆ. ಏನ್ ಕಾಲ್ ಮೇಲೆ ಕಾಲಾಕಿ ಕುತ್ಕೊಂಡು ಅರ್ಬ ತೋರಿಸ್ತಾ ಇದೆಯಲ್ಲ ನೀನು? ಬಾರವ್ವ ಪಪ್ಪ, ಬಾ ಪಪ್ಪ, ಬೇಗ ಕ್ಲೀನ್ ಮಾಡ್ಕೊಳಣ. ನೋಡಿ ಗೈಸ್, ನಾನು ಮನೆ ಕ್ಲೀನ್ ಮಾಡ್ಕೊಂಡ್ ಬಾ ಅಂದ್ರೆ ಕಾಲು ಹಿಡ್ಕ ಕಾಲು ಇಸ್ಕೊಂಡ್ಬಿಟ್ಟು ಕಾಲು ಕೊಡ್ತವ್ರೆ. ಸರಿ, ನೀನು ಮನೆ ಕ್ಲೀನ್ ಮಾಡಕ್ಕೆ ಹೆಲ್ಪ್ ಮಾಡ್ತೀಯಲ್ವ ಮಗಳೇ? ಮಾಡಲ್ವಾ ಪಪ್ಪ? ಪಪ್ಪನ ಮಾಡು ಪಪ್ಪ ಅನ್ನೋ. ಏನಲ್ಲ, ಅಶ್ ಬಿತ್ತು ಬಿತ್ತು. ಯಾಕೆ?
ಏನ್ ಎಲ್ಲಿಗೆ ಎತ್ಕೊಳ್ಳವ? ಅಷ್ಟೊಂದು ಕೆಲಸ ಐತೆ ನೋಡಿ ಪಪ್ಪ, ನಂಗೆ ಒದಿತೈತೆ ನೋಡಿ ಗೈಸ್. ಇಬ್ರು ಸೇರ್ಕೊಂಡು ನಂಗೆ ಅರೇಂಜ್ ಮಾಡ್ತಾವ್ರೆ, ಔಟ್ ಮಾಡಿ ನೋಡಿ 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 ಅಲ್ಲಿ ನೋಡಿ ಅಲ್ಲಿ ನೋಡಿ ಹೆಂಗೆ ಒದಿತವ್ರೆ ಅಂತ. ಏಯ್ ಎದ್ ಬರಲ್ಲ, ಮನೆ ಕ್ಲೀನ್ ಮಾಡ್ಕೊಡಿ. ಓ ಬರೀ ನಾನು ಕ್ಲೀನ್ ಮಾಡ್ಕೊಡ್ತಾ ಇರ್ತೀನಿ, ನೀವು ಇಬ್ರು ಸೇರ್ಕೊಂಡು ಅರತ್ತವ್ರಿ. ಏನಮ್ಮ ಬರಮ್ಮ, ಮನೆ ಕ್ಲೀನ್ ಮಾಡೋಣ ಬರಪ್ಪ.
ಅದೇ ತೋರ್ಸೋದಲ್ಲಿ.
ಏನು ತೋರಿಸ್ತೀನಿ ನಂಗೆ ಅಲ್ಲಿ ಎತ್ಕೊಳಕ್ ಆಗಲ್ಲ, ಅಲ್ಲಿ ಶೋಲ್ಡ್ರ್ ಪೈನು.
ಇನ್ನೊಂದು ಸೆಕೆಂಡ್ ಎತ್ಕೊಂಡು ತೋರ್ಸು.
ಹ್ಞೂ, ಅದು ಕೆಲಸ ನೀವೇ ಮಾಡಿ. ನಂದು ಹಂಗೆ ಕಣಪ್ಪ, ಬೆಳಗಿಂದ ಸಂಜೆವರೆಗೂ.